ತುಂಬ ವಿಶೇಷವಾದಂತಹ ಪ್ರಶ್ನೆ. ಯಾಕೆಂತಂದ್ರೆ ನಾವು ಇದನ್ನೆಲ್ಲ ತಿಳಿದುಕೊಂಡಾಗ ಹಬ್ಬದ ಆಚರಣೆ ಚೆನ್ನಾಗಿರ್ತದೆ. ಏನು ತಿಳಿದೇ ಹಬ್ಬವನ್ನು ಮಾಡಿಬಿಟ್ರೆ ನಮಗೆ ಏನು ಗೊತ್ತೇ ಆಗಲಿಲ್ವಲ್ಲ ಹೇಳುವಂತಹ ಭಾವನೆ. ಆದರೆ ಈಗೆಲ್ಲ ಏನಾಗಿದೆ ಅಂದರೆ ದೃಶ್ಯ ಮಾಧ್ಯಮದಲ್ಲಿ ಎಲ್ಲ ನೋಡ್ತಾರೆ, ಸಾಧಾರಣವಾಗಿ ತಿಳ್ಕೊಳ್ತಾರೆ. ಆದರೆ ನಮ್ಮ ಪಂಚಾಂಗದಲ್ಲಿ ಏನಿದೆ ಹೇಳುವಂತಹದ್ದನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು. ನೋಡಿ, ಈ ವರ್ಷದಲ್ಲಿ ವಿಶ್ವಾವಸು ನಾಮ ಸಂವತ್ಸರ, ಸಂವತ್ಸರಗಳೊಟ್ಟು 60. ಆ 60ರಲ್ಲಿ 39ನೇ ಸಂವತ್ಸರ ಯಾವುದು ಅಂದರೆ ವಿಶ್ವಾವಸು ನಾಮ ಸಂವತ್ಸರ. ನಾವು 38 ಸಂವತ್ಸರ ಕಳ್ಕೊಂಡ್ವಿ, 39ನೇ ಸಂವತ್ಸರದಲ್ಲಿದ್ದೇವೆ. ಈ ಸಂವತ್ಸರದ ವಿಶೇಷತೆ ಏನು ಆಗಿದ್ರೆ ನೋಡಿ, ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಸಸ್ಯ ಸಮೃದ್ಧಿಯಂತೆ, ಮಳೆ ಬೆಳೆ ಚೆನ್ನಾಗಿ ಆಗ್ತದೆ ಅಂತ ವಿಶ್ವಾವಸು ನಾಮ ಸಂವತ್ಸರದಲ್ಲಿ. ಇದೊಂದು ಗಂಧರ್ವ ದೇವತೆಯ ಹೆಸರಿದು. ವಿಶ್ವಾವಸು ನಾಮಕ ಗಂಧರ್ವ, ಒಬ್ಬ ಗಂಧರ್ವ ಇದ್ದಾನೆ. ಆ ಗಂಧರ್ವನ ಹೆಸರಿರ್ತಕ್ಕಂತಹ ಈ ಸಂವತ್ಸರದಲ್ಲಿ ಸುಭಿಕ್ಷೆ ಅಂತ ಹೇಳ್ತಾರೆ. ಸದಾಕಾಲದಲ್ಲೂ ಸುಭಿಕ್ಷೆ ಉಂಟಾಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು ಈ ವರ್ಷದಲ್ಲಿ. ಹಾಗಂತ ಈ ವರ್ಷಕ್ಕೆ ಅಧಿಪತಿ ಯಾರು ಅಂತ ಕೇಳಿದ್ರೆ ಸೂರ್ಯ. ಇವತ್ತು ಯಾವ ವಾರ? ಭಾನುವಾರ. ಭಾನುವಾರವೇ ಈ ವರ್ಷದ ಅಧಿಪತಿಯಾಗಿದೆ. ಅರ್ಥಾತ್ ಸೂರ್ಯನಾರಾಯಣನೇ ಈ ವರ್ಷಕ್ಕೆಲ್ಲ ಅಧಿಪತಿಯಾಗಿರ್ತಕ್ಕಂಥವನು. ಹಾಗಂತ ಸೂರ್ಯನಾರಾಯಣನ ದಿವಸ ಯುಗಾದಿ ಹಬ್ಬ ಆರಂಭವಾದ್ರಿಂದ ಶಕೆನೂ ಜಾಸ್ತಿ ಆಗಿರ್ತದೆ, ಆತಪಹ ಸೂರ್ಯನ ಕಿರಣಗಳು ಜಾಸ್ತಿ ಆಗಿರ್ತದೆ. ಅದರಿಂದ ನಾವು ಬಳಲಿ ಬೆಂಡಾಗಿ ಹೋಗ್ತೇವೆ. ಆದ್ದರಿಂದ ತುಂಬಾ ಜಾಗ್ರತೆ ಇರಬೇಕಾಗಿರ್ತಕ್ಕಂತಹದ್ದು ರೋಗಾದಿ ಭಯದಿಂದ. ಸೂರ್ಯನ ಕಿರಣಗಳು ಪ್ರಖರವಾದಾಗ ರೋಗಗಳು ಜಾಸ್ತಿ ಆಗಿರ್ತದೆ. ಆದ್ದರಿಂದ ನಾವು ಅದಕ್ಕಾಗಿ ನಾವು ಅದಕ್ಕೆ ಪರಿಮಾರ್ಜನೆ ಏನು ಹೇಳುವಂತಹದ್ದನ್ನು ನೋಡ್ಕೊಳ್ಬೇಕು. ಜೊತೆಯಲ್ಲಿ ಚಂದ್ರನು ಮಂತ್ರಿಯಾಗಿದ್ದಾನೆ. ಚಂದ್ರನು ಮಂತ್ರಿಯಾದಾಗ ಮಂತ್ರಿಯಿಂದ ನಮಗೆ ಶೀತಲ ಉಂಟಾಗುವಂತಹ ಸಾಧ್ಯತೆ. ಚಂದ್ರ ಮಂತ್ರಿ ಆಗಿದ್ದಾನೆ ಅಂದ್ರೆ ಮಳೆ ಚೆನ್ನಾಗಿ ಆಗ್ತದೆ, ಸುಭಿಕ್ಷೆಯಾದಂತಹ ಮಳೆ ಇರ್ತದೆ, ಮುಂಗಾರು ಚೆನ್ನಾಗಿರ್ತದೆ, ಮುಂಗಾರದಲ್ಲಿ ಸಾಕಷ್ಟು ಕೆರೆ ಹಳ್ಳ ಕೊಳ್ಳಗಳು ತುಂಬುತ್ತದೆ. ಇದೆಲ್ಲವೂ ಸಹಿತವಾಗಿ ಈ ವರ್ಷದಲ್ಲಿ ಇರ್ತಕ್ಕಂತಹದ್ದು. ಈ ವರ್ಷದಲ್ಲಿ 4 ಗ್ರಹಣಗಳು ಬರ್ತದೆ. 4 ಗ್ರಹಣಗಳು ಬರ್ತದೆ. ಅದರಲ್ಲಿ 2 ಗ್ರಹಣಗಳು ನಮಗೆ ಕಾಣಿಸೋದಿಲ್ಲ, 2 ಗ್ರಹಣಗಳು ಗೋಚರ ಇರ್ತದೆ. ಅರ್ಥಾತ್ ಒಂದು ಗ್ರಹಣ ಅಕ್ಟೋಬರ್ ತಿಂಗಳಿನಲ್ಲಿ ಬರ್ತದೆ, ಮತ್ತೊಂದು ಗ್ರಹಣ ಫೆಬ್ರವರಿ ಮಾರ್ಚಲ್ಲಿ ಬರ್ತದೆ, ಮಾರ್ಚ್ 3ನೇ ತಾರೀಕಿಗೆ ಬರ್ತದೆ, 3/3/2026ನೇ ಇಸ್ವಿಗೆ ಬರ್ತದೆ. ಹೀಗಾಗಿ 2 ಗ್ರಹಣಗಳು ಗೋಚರ ಇದೆ, 2 ಗ್ರಹಣಗಳು ಗೋಚರ ಇಲ್ಲ. ಆಯವ್ಯಯಾದಿಗಳನ್ನು ನೋಡುವಾಗ ಮೇಷಾದಿ 12 ರಾಶಿಯವರಿಗೂ ಸಹಿತವಾಗಿ ಕೆಲವರಿಗೆ ಸುಭಿಕ್ಷ, ಕೆಲವರಿಗೆ ನಷ್ಟ ಜಾಸ್ತಿ ಆಗುವಂತಹ ಸಾಧ್ಯತೆಗಳು. ನೋಡಿ, ಉದಾಹರಣೆಗೆ ಮೇಷ ಮತ್ತು ವೃಶ್ಚಿಕ ರಾಶಿ, ಈ 2 ರಾಶಿಯನ್ನು ನಾವು ತೆಗೆದುಕೊಂಡಾಗ ಅವರಿಗೆ 2 ಆಯ, 14 ವ್ಯಯ ಇರ್ತದೆ. ಅಂದರೆ ಆದಾಯ ಕಡಿಮೆ, ಖರ್ಚು ವಿಪರೀತ. ಆದ್ದರಿಂದ ಹಾಸಿಗೆ ಇದ್ದಷ್ಟೇ ಕಾಲು ಚಾಚುವ ಅಭ್ಯಾಸ ಇಟ್ಕೊಳ್ಳಿ, ಇಲ್ಲದಿದ್ದರೆ ಇದ್ದದನ್ನೆಲ್ಲ ಖಾಲಿ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ವೃಷಭ ರಾಶಿ ಮತ್ತು ತುಲಾ ರಾಶಿಯನ್ನು ನೋಡುವಾಗ 11 ಆಯ 5 ವ್ಯಯ, 11 ಆದಾಯ. ಆದಾಯ ಚೆನ್ನಾಗಿರ್ತದೆ, ಖರ್ಚು ಮಾಡುವಾಗ ಸ್ವಲ್ಪ ಕೈ ಹಿಡಿತ ಮಾಡಿಕೊಂಡು ಖರ್ಚು ಮಾಡ್ತೀರಿ. ಅಂದ್ರೇನು, ಸ್ವಲ್ಪ ಉಳಿಸ್ಕೊಳ್ತೀರಿ, ಬರುವ ವರ್ಷಕ್ಕಿರ್ಲಿ ಉಳಿಸ್ಕೊಳ್ತೀರಿ. ಇನ್ನು ಮಿಥುನ ಮತ್ತು ಕನ್ಯಾ ರಾಶಿಯವರನ್ನು ನೋಡುವಾಗ 14 ಆಯ ಇದೆ, 14 ಆದಾಯ, 2 ಮಾತ್ರ ವ್ಯಯ ಇರ್ತಕ್ಕಂತಹದ್ದು ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ. ಅಂದರೆ ಒಳ್ಳೆಯ ಆದಾಯ ಈ ವರ್ಷದಲ್ಲಿ, ವ್ಯಾಪಾರ ವ್ಯವಹಾರಗಳೆಲ್ಲ ಚೆನ್ನಾಗಿ ನಡೀತದೆ, ಮನೆಯಲ್ಲಿ ದವಸ ಧಾನ್ಯಾದಿಗಳು ತುಂಬಿರ್ತದೆ. ಅಂತ ಖರ್ಚು ಮಾಡುವಾಗ ಸ್ವಲ್ಪ ಮಟ್ಟಿಗೆ ಮಾತ್ರ ಖರ್ಚು ಮಾಡಿರ್ತೀರಿ. ಇದಾದ ನಂತರದಲ್ಲಿ ನಾವು ಕರ್ಕಾಟಕ ರಾಶಿಯನ್ನು ನೋಡುವಾಗ 14 ಆಯ ಇದೆ, 8 ವ್ಯಯ ಇದೆ. ಸಿಂಹರಾಶಿಯವರಿಗೆ 11 ಆಯ 11 ವ್ಯಯ, ಬಂದದ್ದೆಲ್ಲ ಖರ್ಚು ಮಾಡ್ತಾ ಇರ್ತೀರಿ. ಅಂದ್ರೆ ನಾಳೆಗಾಗಿ ಉಳಿಸುವ ಅಭ್ಯಾಸ ಇಲ್ಲ ನಿಮಗೆ. ಇದಾದ ನಂತರದಲ್ಲಿ ಧನು ಮತ್ತು ಮೀನರಾಶಿಯನ್ನು ನೋಡುವಾಗ 5ಕ್ಕೆ 5, ಅಂದ್ರೆ ಏನು 50-50, ಬಂದದ್ದು ಬಂದ ಹಾಗೆ ಖರ್ಚು ಮಾಡ್ತಾ ಇರ್ತೀರಿ. ಇನ್ನು ಮಕರ ರಾಶಿ ಮತ್ತು ಕುಂಭ ರಾಶಿಯವರಿಗೆ 8 ಆದಾಯ 14 ವ್ಯಯ. ಅಂದಾಗ ಮಕರ ರಾಶಿ ಕುಂಭರಾಶಿಯವರಿಗೆ ಮತ್ತು ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ಆದಾಯ ಕಡಿಮೆ ಇರ್ತದೆ, ವ್ಯಯ ಜಾಸ್ತಿ ಇರ್ತದೆ. ತುಂಬಾ ಜಾಗೃತಿಯಾಗಿರ್ಬೇಕು. ಜೊತೆಯಲ್ಲಿ ಆದಾಯವನ್ನು ಹೆಚ್ಚಿಸಿಕೊಳ್ಳುವಂತಹ ಉಪಾಯ ಏನು ಹೇಳುವಂತಹದ್ದನ್ನು ಕಂಡುಕೊಳ್ಬೇಕು. ವ್ಯಯವನ್ನು ಕಡಿಮೆ ಮಾಡ್ಕೊಳ್ಳಿ, ಅದರಿಂದ ಅನುಕೂಲವಾಗ್ತದೆ. ನೋಡಿ, ಈ ವರ್ಷದ ಶನಿ ಮತ್ತು ಗುರುವಿನ ಪಾರುಪತ್ಯವನ್ನು ನೋಡುವಾಗ ಯಾರು ಯಾರು ಇರ್ತಾರೆ, ಪಾರುಪತ್ಯ ಅಂದ್ರೆ ಏನು, 12 ರಾಶಿಯನ್ನು ಆಳ್ತಾರೆ ಹೇಳುವಂತಹದ್ದನ್ನು ನೋಡುವಾಗ ಈಗ ಗುರು ಮೊದಲನೆಯವನು, ಮೊದಲನೇ ಗ್ರಹ ಗುರು ಮೇ 13ನೇ ತಾರೀಕಿನವರೆಗೆ ವೃಷಭ ರಾಶಿಯಲ್ಲೇ ಇರ್ತಾನೆ. ತದನಂತರದಲ್ಲಿ ಅವನು ಮಿಥುನಕ್ಕೆ ಹೋಗ್ತಾನೆ. ಮಿಥುನಕ್ಕೆ ಹೋದವನು ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಯಾವಾಗ? ಅಕ್ಟೋಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ತದನಂತರ ಡಿಸೆಂಬರ್ ತಿಂಗಳಿಗೆ ಮತ್ತು ವಾಪಸ್ ಬರ್ತಾನೆ ಮಿಥುನ ರಾಶಿಗೆ. ಅಂದ್ರೆ ವೃಷಭ, ಮಿಥುನ, ಕರ್ಕಾಟಕ ಈ ಮೂರು ರಾಶಿಯಲ್ಲೂ ಸಹಿತವಾಗಿ ಗುರುವಿನ ಸಂಚಾರ ಇರ್ತದೆ ಈ ವರ್ಷದಲ್ಲಿ. ಅಂದ್ರೆ ಈ ಯುಗಾದಿಯಿಂದ ಮತ್ತೊಂದು ಯುಗಾದಿಯವರೆಗೆ ಸಂಚಾರ ಇರ್ತದೆ. ಇನ್ನು ಶನಿ ಮಹಾತ್ಮ ಮೀನ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ, ಈಗಾಗಲೇ ನಿನ್ನೆ ದಿವಸ ಪ್ರವೇಶ ಮಾಡಿದ್ದಾನೆ. ಅವನು ಈ ವರ್ಷ ಪೂರ್ತಿ ಮೀನರಾಶಿಯಲ್ಲೇ ಇರ್ತಾನೆ. ಅಂದ್ರೆ ಏನು, ಕುಂಭರಾಶಿಯವರಿಗೆ, ಮೀನರಾಶಿಯವರಿಗೆ ಮತ್ತು ಮೇಷರಾಶಿಯವರಿಗೆ ಸಾಡೆ ಸಾತು ನಡೀತಾ ಇರ್ತದೆ. ನೋಡಿ, ವಿಶೇಷವಾಗಿ ಪಂಚಮ ಶನಿ ನಡೀತಾ ಇರ್ತಕ್ಕಂತಹದ್ದು ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ನಡೀತಾ ಇರ್ತದೆ. ಸಿಂಹರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇರ್ತದೆ.
ಧನು ರಾಶಿಯವರಿಗೆ ಅರ್ಧಾಷ್ಟಮ ಶನಿ ನಡೀತಾ ಇರ್ತದೆ. ಕುಂಭರಾಶಿಯವರಿಗೆ ಕುಟುಂಬ ಶನಿ ನಡೀತಾ ಇರ್ತದೆ. ಶನಿಚಾರ ಇರುವುದರಿಂದ ಪರಿಹಾರವನ್ನು ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ನಿನ್ನೆ ಸಾಕಷ್ಟು ದೇವಸ್ಥಾನಗಳಲ್ಲಿ ಶನಿ ಶಾಂತಿ ಇತ್ಯಾದಿಗಳನ್ನೆಲ್ಲ ಮಾಡಿಕೊಂಡಿದ್ದೀರಿ, ನೀವು ಅದರಲ್ಲಿ ಭಾಗಿಯಾಗಿದ್ದೀರಿ. ಆದರೂ ಸಹಿತವಾಗಿ ವರ್ಷ ಪೂರ್ತಿ ಇರುವುದರಿಂದ ಶನಿವಾರ ಶನಿವಾರದಂತೆ ಒಂದು 8 ಶನಿವಾರವಾದರೂ ಶನೇಶ್ವರ ದೇವಸ್ಥಾನಕ್ಕೆ ಹೋಗುವನ್ನೇ ಶನೇಶ್ವರನ ಪೀಡೆಯನ್ನು ತಪ್ಪಿಸ್ಕೊಳ್ಳಿ. ಗುರುವಿನ ಅನುಗ್ರಹ ಬೇಕೇ ಬೇಕು. ಸಾಧ್ಯವಾದರೆ ಗುರುಸ್ಥಾನಕ್ಕೆ ಹೋಗುವನ್ನೇ, ಒಳ್ಳೆಯದಾಗುತ್ತೆ.